ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಅನುಷಾ ಲಕ್ಕೇಗೌಡ. ಈಗ ಹೆಡ್ಲೈನ್ಸ್. ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಎರಡು ಹಂತದಲ್ಲಿ ನಡೆಯಲಿದ್ದು, ಏಪ್ರಿಲ್ ಇಪ್ಪತ್ತಾರರಂದು ಮೊದಲನೇ ಹಂತದಲ್ಲಿ ಜಿಲ್ಲೆಯ ಚುನಾವಣೆ ನಡೆಯಲಿದೆ. ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಹೇಳಿಕೆ. ಸಮಾಜದಲ್ಲಿ ಮಹಿಳೆ ಇರುವುದರಿಂದ ಪುರುಷನು ಯಶಸ್ವಿಯಾಗಿ ಗುರಿ ಸಾಧಿಸಲು ಸಾಧ್ಯ, ನಾಯಕ ನಟಿ ಶ್ರುತಿ ಹೇಳಿಕೆ. ಮತ್ತು ಮೂರನೇ ಬಾರಿ ನರೇಂದ್ರ ಮೋದಿಜಿ ಅವರನ್ನು ದೇಶದ ಪ್ರಧಾನಿ ಮಾಡಲು ಹಾಸನ ಜಿಲ್ಲೆಯ ಜನರು ಬೆಂಬಲ ನೀಡಬೇಕೆಂದು ಪ್ರಜ್ವಲ್ ರೇವಣ್ಣ ಮನವಿ. ವಾರ್ತೆಗಳ ವಿವರ. ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಎರಡು ಹಂತದಲ್ಲಿ ಮತದಾನ ನಡೆಯಲಿದ್ದು, ಏಪ್ರಿಲ್ ಇಪ್ಪತ್ತಾರರಂದು ಮೊದಲನೇ ಹಂತದಲ್ಲಿ ಜಿಲ್ಲೆಯ ಚುನಾವಣೆ ನಡೆಯಲಿದೆ ಎಂದು ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ತಿಳಿಸಿದರು. ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಹಾಸನ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ ವಿಧಾನಸಭಾ ಕ್ಷೇತ್ರಗಳು ಶ್ರವಣಬೆಳಗೊಳ, ಅರಸೀಕೆರೆ, ಬೇಲೂರು, ಹಾಸನ, ಹೊಳೆನರಸೀಪುರ, ಅರಕಲಗೂಡು, ಸಕಲೇಶಪುರ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಸೇರುತ್ತದೆ. ಏಪ್ರಿಲ್ ಇಪ್ಪತ್ತಾರರಂದು ಹಾಸನ ಲೋಕಸಭಾ ಕ್ಷೇತ್ರದ ಚುನಾವಣೆ ನಡೆಯಲಿದ್ದು, ನಾಮಪತ್ರ ಸಲ್ಲಿಸಲು ಏಪ್ರಿಲ್ ಎಂಟು ಕೊನೆಯ ದಿನಾಂಕವಾಗಿದೆ. ನಾಮಪತ್ರ ಪರಿಶೀಲನೆ ಏಪ್ರಿಲ್ ಐದರಂದು ನಡೆಯಲಿದೆ. ವಾಪಸ್ ಪಡೆಯಲು ಏಪ್ರಿಲ್ ಎಂಟು ಕೊನೆಯ ದಿನವಾಗಿದೆ ಎಂದರು. ಜಿಲ್ಲೆಯ ಹದಿನೇಳು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಂಟು ಒಟ್ಟು ಮತದಾರರು ಇದ್ದು, ಇದರಲ್ಲಿ ಎಂಟು ಲಕ್ಷದ ಅರವತ್ತಾರು ಸಾವಿರದ ಇನ್ನೂರ ಆರು ಮಹಿಳಾ ಮತದಾರರು ಇದ್ದು, ಇತರೆ ನಲವತ್ತೊಂದು ಜನ ಮತದಾರರು ಇದ್ದಾರೆ. ಜಿಲ್ಲೆಯಲ್ಲಿ ಒಟ್ಟು ಎರಡು ಸಾವಿರದ ಇನ್ನೂರ ಇಪ್ಪತ್ತೊಂದು ಬೂತ್ಗಳ ರಚಿಸಲಾಗುವುದು. ಹಾಸನ ಜಿಲ್ಲೆಯ ಗಡಿಭಾಗಗಳಲ್ಲಿ ಒಟ್ಟು ಇಪ್ಪತ್ತೆರಡು ಚೆಕ್ಪೋಸ್ಟ್ ಹಾಗೂ ಕಡೂರು ಗಡಿಭಾಗದಲ್ಲಿ ಆರು ಸೇರಿ ಒಟ್ಟು ಇಪ್ಪತ್ತೆಂಟು ಚೆಕ್ಪೋಸ್ಟ್ಗಳು ತೆರೆಯಲಾಗುವುದು. ಅದರಂತೆ ಹಾಸನ ಕ್ಷೇತ್ರದಲ್ಲಿ ಇಂದಿನಿಂದಲೇ ನೀತಿ ಸಂಹಿತೆ ಜಾರಿಯಲ್ಲಿರುತ್ತದೆ ಎಂದು ಹೇಳಿದರು.
ನಮಗೆ ಗೊತ್ತಿದ್ದಂತೆ ಈಗಾಗಲೇ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇವತ್ತು ಅಧಿಸೂಚನೆ ಚುನಾವಣಾ ಆಯೋಗದಿಂದ ಪ್ರಕಟ ಆಗಿದೆ. ನಂಬರ್ ಹದಿನಾರು ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ನಮ್ಮ ಚುನಾವಣಾಧಿಕಾರಿಯು ಅಧಿಸೂಚನೆ ಹೊರಡಿಸುವ ದಿನಾಂಕ, ನಮ್ಮ ವೇಳಾಪಟ್ಟಿ ಈ ಥರ ಇದೆ. ಚುನಾವಣಾಧಿಕಾರಿಯು ಅಧಿಸೂಚನೆ ಹೊರಡಿಸುವ ದಿನಾಂಕ ಮತ್ತು ದಿನ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಾವು ಅವತ್ತು ನೋಟಿಫಿಕೇಷನ್ ಮಾಡ್ತೀವಿ. ನೋಟಿಫಿಕೇಷನ್ ಮಾಡ್ತೀವಿ ಅಂತಂದರೆ ಅವತ್ತೇ ನಾವು ನಾಮಿನೇಷನ್ನ ಸ್ವೀಕರಿಸ್ತೀವಿ. ನಾಮಪತ್ರಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ ಮತ್ತು ದಿನ ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರದಂದು. ನಾಮಪತ್ರಗಳ ಪರಿಶೀಲನಾ ದಿನಾಂಕ ಮತ್ತು ದಿನ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ. ನಾಮಪತ್ರಗಳನ್ನು ಹಿಂಪಡೆಯುವ ದಿನ ಕೊನೆಯ ದಿನಾಂಕ ಮತ್ತು ದಿನ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ. ಮತದಾನ ನಡೆಯುವ ದಿನಾಂಕ ಮತ್ತು ದಿನ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ. ಮತ ಎಣಿಕೆ ಕಾರ್ಯವು ನಡೆಯುವ ದಿನಾಂಕ ಮತ್ತು ದಿನ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ. ಚುನಾವಣಾ ಪ್ರಕ್ರಿಯೆಯು ಮುಕ್ತಾಯಗೊಳ್ಳುವ ದಿನಾಂಕ ಮತ್ತು ದಿನ ಆರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ. ತಮಗೆ ಗೊತ್ತಿದ್ದಂತೆ ನಮ್ಮದು ಎರಡನೇ ಹಂತದಲ್ಲಿ ಇಡೀ ಭಾರತಕ್ಕೆ ಏನು ಚುನಾವಣೆ ನಡೀತಾ ಇದೆ, ನಮ್ಮದು ಎರಡನೇ ಸೆಕೆಂಡ್ ಫೇಸಲ್ಲಿ ನಮ್ಮದು ಎಲೆಕ್ಷನ್ ಆಗ್ತಾ ಇದೆ. ಸೊ ಕರ್ನಾಟಕದ್ದು ಆಮೇಲೆ ಹಾಸನದ್ದು ನಮ್ಮದು ಫಸ್ಟ್ ಫೇಸಲ್ಲಿ ಎಲೆಕ್ಷನ್ ಆಗ್ತಾದೆ ಕರ್ನಾಟಕದಲ್ಲಿ. ಚುನಾವಣಾಧಿಕಾರಿಗಳು ಜಿಲ್ಲಾಧಿಕಾರಿಗಳಿರ್ತಾರೆ, ಸತ್ಯಭಾಮ ಸಿ ಇರ್ತಾರೆ. ಹಾಸನ ಲೋಕಸಭಾಗೆ ಅಡಿಷನಲ್ ಡಿ ಇ ಒ ಅಂತಂದ್ಬಿಟ್ಟು ಹೇಳ್ತೀವಿ, ಸಹಾಯಕ ಚುನಾವಣಾಧಿಕಾರಿಯಾಗಿ ಶ್ರೀಮತಿ ಕೆ ಟಿ ಶಾಂತಲಾ ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಇರ್ತಾರೆ. ನೂರ ಇಪ್ಪತ್ತೇಳು ಕಡೂರು ಮತಕ್ಷೇತ್ರಕ್ಕೆ ಅಂದರೆ ಲೋಕಸಭಾ ಕ್ಷೇತ್ರಕ್ಕೆ ಶ್ರೀಯುತ ಯೋಗಾನಂದ್ ಕರ್ನಾಟಕ ಆಡಳಿತ ಸೇವೆ ಇದರ ಯೋಗಾನಂದ್ ಯೋಗಾನಂದ್ ಇರ್ತಾರೆ, ಅವರು ಸಹಾಯಕ ಚುನಾವಣಾಧಿಕಾರಿ ಇರ್ತಾರೆ. ನೂರ ತೊಂಬತ್ತ್ಮೂರು ಶ್ರವಣಬೆಳಗೊಳಕ್ಕೆ ರಂಗಸ್ವಾಮಿ ಆರ್ ಅಂತಂದ್ಬಿಟ್ಟು ಅವರು ಸಹಾಯಕ ಚುನಾವಣಾಧಿಕಾರಿ ಇರ್ತಾರೆ. ನೂರ ತೊಂಬತ್ನಾಲ್ಕು ಅರಸೀಕೆರೆಗೆ ಶ್ರೀಯುತ ಅರುಣ್ ಕುಮಾರ್ ಸಂಗಾವಿ ಸಹಾಯಕ ಚುನಾವಣಾಧಿಕಾರಿ ಇರ್ತಾರೆ. ನೂರ ತೊಂಬತ್ತೈದು ಬೇಲೂರಿಗೆ ಮಂಜುನಾಥ ಎಂ ಎನ್ ಸಹಾಯಕ ಚುನಾವಣಾಧಿಕಾರಿ ಇರ್ತಾರೆ. ನೂರ ತೊಂಬತ್ತಾರು ಹಾಸನಕ್ಕೆ ಕೆ ಆರ್ ರಕ್ಷಿತ್ ಇವರು ಸಹಾಯಕ ಚುನಾವಣಾಧಿಕಾರಿ ಇರ್ತಾರೆ. ನೂರ ತೊಂಬತ್ತೇಳು ಹೊಳೆನರಸೀಪುರಕ್ಕೆ ಕೆ ಎಸ್ ಸತೀಶ್ ಬಾಬು ಇವರು ಸಹಾಯಕ ಚುನಾವಣಾಧಿಕಾರಿಗಳಿರ್ತಾರೆ. ನೂರ ತೊಂಬತ್ತೆಂಟು ಅರಕಲ್ಗೂಡಿಗೆ ಧರ್ಮಪಾಲ್ ಇವರು ಸಹಾಯಕ ಚುನಾ ಚುನಾವಣಾಧಿಕಾರಿಗಳು ಇರ್ತಾರೆ, ಎಸ್ ಧರ್ಮಪಾಲ್. ನೂರ ತೊಂಬತ್ತೊಂಬತ್ತು ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರಕ್ಕೆ ಡಾಕ್ಟರ್ ಎಂ ಕೆ ಶ್ರುತಿ ಅವರು ಸಹಾಯಕ ಚುನಾವಣಾಧಿಕಾರಿ ಇರ್ತಾರೆ. ಹೀಗೆ ನಮ್ಮದು ಒಟ್ಟು ನಮ್ಮ ಜಿಲ್ಲೆಯ ಏಳು ಎಂಟು ತಾಲೂಕುಗಳು ಅಂದರೆ ಏಳು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಮತ್ತು ಕಡೂರು ಒಂದು ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸೀಸು ಈ ಲೋಕಸಭಾ ಕ್ಷೇತ್ರಕ್ಕೆ ಒಳಪಡುತ್ತೆ. ಹಾಸನ ಲೋಕಸಭಾ ಕ್ಷೇತ್ರದ ಮತದಾರರ ವಿವರಗಳನ್ನ ತಮಗೆ ಈಗಾಗಲೇ ಕೊಟ್ಟಿದ್ದೀವಿ. ನಮ್ಮಲ್ಲಿ ಒಟ್ಟು ಅಂದರೆ ಜಿಲ್ಲೆಯಾದ್ಯಂತ ಒಂದು ಸಾವಿರದ ಒಂಬೈನೂರ ಅರವತ್ತೆಂಟು ಒಟ್ಟು ಪೋಲಿಂಗ್ ಸ್ಟೇಷನ್ ಮತಗಟ್ಟೆಗಳಿರುತ್ತೆ. ಆ ಕಡೂರದು ಇನ್ನೂರ ಐವತ್ತ್ಮೂರು ಕೂಡ ಸೇರಿಸಿ ನಮ್ಮದು ಎರಡು ಸಾವಿರ ಎರಡು ಸಾವಿರದ ಇನ್ನೂರ ಇಪ್ಪತ್ತೊಂದು ಮತಗಟ್ಟೆಗಳು ಒಟ್ಟು ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಒಟ್ಟು ಮತಗಟ್ಟೆಗಳು ಇರುತ್ತೆ. ಇದು ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹದಿನೈದು ಲಕ್ಷದ ಹದಿನೇಳು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಹಾಸನ ಜಿಲ್ಲೆಗೆ ಸಂಬಂಧಪಟ್ಟರೆ ಎರಡು ಲಕ್ಷದ ಏಳು ಸಾವಿರದ ನೂರ ಮೂವತ್ತ್ನಾಲ್ಕು ಕಡೂರು ಮತಕ್ಷೇತ್ರದ್ದು ಸೇರಿಸಿದ್ರೆ ಒಟ್ಟು ನಮ್ಮ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಹದಿನೇಳು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಂಟು ನಮ್ಮ ಒಟ್ಟು ಮತದಾರರು ಇರ್ತಾರೆ. ಪುರುಷ, ಮಹಿಳಾ ಮತದಾರರು ಮತ್ತು ಅದರ್ಸ್ನೆಲ್ಲ ಸೇರಿಸಿದ್ರೆ ಇಷ್ಟು ಜನ ನಮಗೆ ಈಗ ಮತದಾನ ಮಾಡಲಿದ್ದಾರೆ. ಇದರ ಜೊತೆಗೆ ನಮಗೆ ಮತದಾನದ ಅಂದರೆ nomination last day of filing ನಾಮಿನೇಷನ್ವರೆಗೂ ಇದನ್ನು ಕೊಡ್ಬೋದು, ಫಾರಮ್ ಸಿಕ್ಸ್ ಕೊಡ್ಬೋದು. ನಂಬರ್ ನಮೂನೆ ಆರನ್ನು ಯಾರ್ಯಾರು ಮತದಾರ ಪಟ್ಟಿಯಲ್ಲಿ ತಮ್ಮ ಹೆಸರನ್ನು ನೋಂದಣಿ ಮಾಡಿಸ್ಲಿಕ್ಕೆ ಇಚ್ಛೆ ಇದೆ, ಯಾರ್ಯಾರಿಗೆ ಹದಿನೆಂಟು ವರ್ಷ ಆಗಿದೆ ಅವರೆಲ್ಲರೂ ತಮ್ಮ ಇದನ್ನು ಕೊಡ್ಬೋದು. ನಮ್ಮ ನಮೂನೆ ಆರನ್ನು ಕೊಟ್ಟು ನಮ್ಮ ಪೂರಕ ಪಟ್ಟಿ ಅಂತಂದ್ಬಿಟ್ಟು ಮಾಡಿ ಫೈನಲ್ ಆಗಿ ಜಾರಿಗೆ ಬರುವಂತೆ ಮಾದರಿ ನೀತಿ ಸಂಹಿತೆ ಜಾರಿಗೆ ಬಂದಿದೆ. ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಅಂತಂದ್ಬಿಟ್ಟು, ಅಂದರೆ ಏನೇನು ಮಾಡಬೇಕು, what are dos what are don'ts ಅಂತಂದ್ಬಿಟ್ಟಿದೆ. So ಅದರ ಪ್ರಕಾರ ನಮ್ಗೆ ಈಗಾಗಲೇ ಜಿಲ್ಲೆಯಾದ್ಯಂತ ಎಲ್ಲ ಫ್ಲೈಯಿಂಗ್ ಸ್ಕ್ವಾಡು, ಸೆಕ್ಟರ್ ಆಫೀಸರ್ಸು, ನಮ್ಮ static surveillance team, video viewing team, video surveillance team ಅಂತಂದ್ಬಿಟ್ಟು ಈ ಥರ ಎಲ್ಲ ಒಂದು ಇದು ಕ್ಯಾಟಗರಿ ಆಫ್ ಆಫೀಸರ್ಸ್ನ ನಾವು ನೇಮಕ ಮಾಡಿದ್ದೀವಿ. ಈಗ ಜಿಲ್ಲೆಯಾದ್ಯಂತ ಅಂದರೆ ಕ ನಮ್ಮ ಜಿಲ್ಲೆಗೆ ಒಟ್ಟು ಇಪ್ಪತ್ತೆರಡು ಚೆಕ್ ಪೋಸ್ಟನ್ನು ಇವಾಗ ನಾವು ಅನುಷ್ಠಾನಕ್ಕೆ ತರಲಿದ್ದೇವೆ. ಅದ್ರ ಜೊತೆಗೆ ಕಡೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಆರು ಚೆಕ್ ಪೋಸ್ಟು, ಒಟ್ಟು ನಮ್ಮ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಇಪ್ಪತ್ತೆಂಟು ಒಂದು ತನಿಖಾ ಠಾಣೆಗಳನ್ನ ನಾವು ಆರಂಭ.
ಈ ಸಂದರ್ಭದಲ್ಲಿ ಎಸ್ಪಿ ಮಹಮ್ಮದ್ ಸುಜೀತಾ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪೂರ್ಣಿಮಾ ಉಪಸ್ಥಿತರಿದ್ದರು. ಸಮಾಜದಲ್ಲಿ ಮಹಿಳೆ ಇರುವುದರಿಂದ ಪುರುಷನು ಯಶಸ್ವಿಯಾಗಿ ಗುರಿ ಸಾಧಿಸಲು ಸಾಧ್ಯವಾಗಿದೆ ಎಂದು ನಾಯಕ ನಟಿ ಶ್ರುತಿ ಅಭಿಪ್ರಾಯಪಟ್ಟರು. ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾ ಸರಕಾರಿ, ಅರೆ ಸರಕಾರಿ ಹಾಗೂ ನಿಗಮ ಮಂಡಳಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ, ಹಾಸನ ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಕೋಆಪರೇಟಿವ್ ಸೊಸೈಟಿ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಮಹಿಳಾ ದಿನಾಚರಣೆಯನ್ನು ಜ್ಯೋತಿ ಬೆಳಗಿ ಉದ್ಘಾಟಿಸಿದ ನಂತರ ದಿವಂಗತ ಪುನೀತ್ ರಾಜ್ಕುಮಾರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ನಂತರ ಮಾತನಾಡಿದ ಅವರು, ಸಮಾಜದಲ್ಲಿ ಮಹಿಳೆಯರಿಗೆ ಅನುಕಂಪಕ್ಕಿಂತ ಅವಕಾಶ ನೀಡಬೇಕು. ಎಲ್ಲ ರಂಗಗಳಲ್ಲಿ ಮಹಿಳೆಯರು ಬಹುಸಂಖ್ಯಾತರಾಗಬೇಕು. ಆತ್ಮಸ್ಥೈರ್ಯ ಕಳೆದುಕೊಂಡರೆ ಬದುಕು ಅಸಾಧ್ಯ. ಆತ್ಮಸ್ಥೈರ್ಯ ಗಟ್ಟಿಯಾಗಿ ಇದ್ದರೆ ಸಮಾಜದಲ್ಲಿ ಏನನ್ನಾದರೂ ಸಾಧಿಸಲು ಸಾಧ್ಯ ಎಂದರು.
ಸ್ಥೈರ್ಯ ಅನ್ನೋದು ಬಿಟ್ಟು ಹೋದ್ರೆ ನಾವು ಬದುಕೋಕೆ ಸಾಧ್ಯನೇ ಇಲ್ಲ. ಅಂತ ಆತ್ಮಸ್ಥೈರ್ಯ ಇರೋದಕ್ಕೆ ಇವತ್ತು ನಾನು ಏನು ಓದದೆ ಹೋದ್ರು, ಹೆಚ್ಚು ಸಾಧನೆ ಮಾಡದೆ ಹೋದ್ರು, ನನ್ನ ಬದುಕಿನಲ್ಲಿ ಬಂದಂತ ಹಲವಾರು ಆ, ಆ, ಘಟನೆಗಳಿರ್ಬೋದು, ಸವಾಲುಗಳಿರ್ಬೋದು, ಆ ಎಲ್ಲ ಸವಾಲುಗಳನ್ನ ಕೇವಲ ಹೆಣ್ಣು ಮಹಿಳೆ ಅಂತ ನನ್ನ ಮನೆಯಲ್ಲಿ ಕೂರದೆ ನಮ್ ನನ್ನ ತಂದೆ ನನಗೆ ಪ್ರೋತ್ಸಾಹ ಕೊಟ್ಟು, ನನ್ನ ಅಣ್ಣ ನನಗೆ ಪ್ರೋತ್ಸಾಹ ಕೊಟ್ಟು, ನನ್ನನ್ನ ನೋಡಿದಂತ ನನ್ನ ಸಮಾಜ ನನಗೆ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ನಾನಿವತ್ತು ಅವರೆಲ್ಲರ ಮಧ್ಯೆ ಬಂದು ಕೂತಿದ್ದೀನಿ ಅಂತ ನನ್ಗನ್ಸುತ್ತೆ. ಅದಕ್ಕೆ ನನಗೆ ತುಂಬಾನೇ ಹೆಮ್ಮೆ ಇದೆ. ಆ ಮಾದರಿಯಾಗಿರುವಂತಹ ಕೆಲಸ ನಾನು ಏನ್ ಮಾಡಿದ್ದೀನಿ ನನಗೆ ಗೊತ್ತಿಲ್ಲ. ಇವತ್ತು ಈ ಕಾರ್ಯಕ್ರಮದಲ್ಲಿ ಒಬ್ಬ ಕಲಾವಿದೆಯಾಗಿ, ಸಿನಿಮಾ ರಂಗದ ಒಬ್ಬ ಕಲಾವಿದೆಯಾಗಿ ನನ್ಗೆ ಈ ಸನ್ಮಾನ ಸ್ವೀಕರಿಸಿದ್ದು ತುಂಬಾನೇ ಖುಷಿಯಾಗುತ್ತೆ. ನನ್ನನ್ನ ಅಲ್ಲಿ ಕೂರಿಸಿ ಮಾಡಿರುವಂತಹ ಸಾಧನೆಗಳನ್ನ ನೆನೆಸ್ಕೊಳ್ತಾ ಇದ್ರೆ ನನಗೆ ಮರ್ತೋಗಿತ್ತು ನನ್ನ ಶುರುವಿನ ದಿನ ಮತ್ತೆ ಈಗ ಬಂದ್ ನಿಂತಿರೋ ದಿನ. ಈ ಮಧ್ಯೆ ಒಬ್ಬ ಮಹಿಳೆಗೆ ಎಷ್ಟೆಲ್ಲ ಹೋರಾಟಗಳಿದೆ.
ಎಷ್ಟೆಲ್ಲ ಸವಾಲುಗಳಿದೆ, ಆ ಎಲ್ಲ ಸವಾಲುಗಳನ್ನ ಎದುರಿಸುತ್ತಾ ಹೆದರದೆ ಬಂದ್ ನಿಂತ್ರೆ ಬಹುಶಃ ಪ್ರತಿಯೊಬ್ಬ ಮಹಿಳೆಗೂ ಆ ತರದ ಒಂದು ಸನ್ಮಾನಕ್ಕೆ ಪಾತ್ರಳಾಗ್ತಾಳೆ ಅಂತ ನನಗನ್ಸುತ್ತೆ.
ಜಿಲ್ಲಾ ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ನಿಗಮ ಮಂಡಳಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷ ಕೆಎಂ ಶ್ರೀನಿವಾಸ್ ಪ್ರಾಸ್ತಾವಿಕ ನುಡಿಯಲ್ಲಿ ಮಾತನಾಡಿ, ನಮ್ಮ ತಾತನ ಕಾಲದಲ್ಲಿ ಮಹಿಳೆಯರು ಎಂದರೆ ಶೋಷಣೆ ಇತ್ತು. ಈಗ ಅವು ಯಾವುದೂ ಇಲ್ಲ. ಎಲ್ಲ ರಂಗದಲ್ಲೂ ಮಹಿಳೆಯರು ಇದ್ದಾರೆ. ಯಾವ ಮನೆಯಲ್ಲಿ ಮಹಿಳೆ ಶಾಂತಿಯುತವಾಗಿ ನೆಮ್ಮದಿಯಾಗಿ ಜೀವನ ಮಾಡುತ್ತಿದ್ದಾರೆ, ಆ ಮನೆ ನೆಮ್ಮದಿಯಿಂದ ಇರುತ್ತದೆ ಎಂದರು.
ಮಹಿಳೆಯರು ಎಲ್ಲ ಸಾಮಾಜಿಕವಾಗಿ ಆರ್ಥಿಕವಾಗಿ ಮುಂದೆ ಬರಬೇಕು ಅನ್ನೋ ಒಂದು ನಾಣ್ಣುಡಿಯಂತೆ ನಾವು ಎಲ್ಲ ಪುರುಷರನ್ನ ಹಿಂದೆ ಹಾಕಿ ಎಲ್ಲ ಮಹಿಳೆಯರನ್ನ ಮುಂದೆ ಕೂರಿಸಿದ್ದೀವಿ. ಇದು ಈ ಮಹಿಳಾ ದಿನಾಚರಣೆಯ ವಿಶೇಷ. ಪ್ರತಿ ಹಂತದಲ್ಲೂ ಪುರುಷ ಪ್ರಧಾನ, ಪುರುಷ ಪ್ರಧಾನ, ಪುರುಷ ಪ್ರಧಾನ ನಮ್ಮ ಸಮಾಜ ಅನ್ನೋ ಒಂದು ನಾಣ್ಣುಡಿಯನ್ನು ಕೇಳಿದ್ದೀವಿ. ಅದೇ ಪುರುಷರೆಲ್ಲರೂ ಸಹ ಆ ಕಡೆ ಈ ಕಡೆ ಮೇಲೆ ಕೂತು ಈ ಕಾರ್ಯಕ್ರಮವನ್ನ ಮಹಿಳೆ ಪ್ರಧಾನವನ್ನು ಮಾಡಿದ್ವಿ. ಅದು ನಮ್ಮ ಸಂಘದ ಏಳಿಗೆ ಮತ್ತು ನಮ್ಮ ಸಂಘದ ಒಂದು ಧ್ಯೇಯ. ಯಾಕೆಂದ್ರೆ ಹಿಂದೆ ಇತ್ತು, ನಾವು ನಮ್ಮಪ್ಪ ಅಮ್ಮ ಕಾಲದಲ್ಲೂ ಸಹ ಈ ಥರದ್ದೆಲ್ಲ ಇತ್ತು. ಮಹಿಳೆಯರು ಶೋಷಣೆಯಲ್ಲಿದ್ದರು. ಈಗ ಯಾರು ಶೋಷಣೆಯಲ್ಲಿಲ್ಲ. ಎಲ್ಲ ವರ್ಗದಲ್ಲೂ ಮಹಿಳೆಯರು ಮುಂದೆ ಇದ್ದಾರೆ. ಆದ್ರಿಂದ ಆ ಥರದ ಒಂದು ಶೋಷಣೆ ಇಲ್ಲದ್ರಿಂದ ಅವರನ್ನು ಗೌರವಿಸ್ತಾ ಪೂಜಿಸ್ತಾ ನಾವೆಲ್ಲರೂ ಸಹ ಯಾರ ಮನೆಯಲ್ಲಿ ಮಹಿಳೆ ಶಾಂತಿಯುತವಾಗಿ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ, ಅವರ ಮನೆಯ ಎಲ್ಲ ಸಂಸಾರವು ಶಾಂತಿ ನೆಮ್ಮದಿಯಿಂದ. ಇಪ್ಪತ್ತರಲ್ಲಿ ಪ್ರಾರಂಭವಾದ ಗುರುಮಣ ಸಹಕಾರ ಸಂಘ ಹಲವಾರು ಸರ್ಕಾರಿ ನೌಕರರಿಗೆ ಯಾವುದೇ ಮಧ್ಯವರ್ತಿಗಳ ಹಾವಳಿಯಿಂದ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಒಳ್ಳೆಯ ವ್ಯವಸ್ಥಿತವಾದ ನಿವೇಶನವನ್ನು ನೀಡುವ ಜೊತೆಯಲ್ಲಿ ನಮ್ಮ ಸರ್ಕಾರಿ ನೌಕರರಿಗೆ ಬೇಕಾಗುವಂಥ ಯಾವುದೇ ಇನ್ನೊಬ್ಬರ ಶೋಷಣೆಗೆ ಒಳಗಾಗದಲೇ ಸಾಲವನ್ನು ಪಡೆಯುವಂಥ ಒಂದು ಬ್ಯಾಂಕ್ ಕೋಆಪರೇಟಿವ್ ಸೊಸೈಟಿ ಅದನ್ನು ಸಹ ಅಚ್ಚುಕಟ್ಟಾಗಿ ನಡೆಸ್ತಾ ಕೇವಲ ಎರಡು ವರ್ಷದಲ್ಲಿ ಒಂದು ಕೋಟಿ ಸಾಲವನ್ನು ನಮ್ಮ ಸರ್ಕಾರಿ ನೌಕರರಿಗೆ ನೀಡುವ ಮೂಲಕ ಅತಿ ಹೆಚ್ಚಿನ ಹೆಗ್ಗಳಿಕೆಗೆ ಪಾತ್ರ ಇರುವಂಥ ರಾಜ್ಯ ಮಟ್ಟದ ಒಂದು ಕೋಆಪರೇಟಿವ್ ಸೊಸೈಟಿ ಅಂದರೆ ಅದು ನಮ್ಮ ಸೊಸೈಟಿ, ಹಾಸನ ಜಿಲ್ಲಾ ಸರ್ಕಾರಿ ನೌಕರರ ಕೋಆಪರೇಟಿವ್ ಸೊಸೈಟಿ. ಅದೇ ರೀತಿಯಲ್ಲಿ ಐನೂರು ನಿವೇಶನಗಳ ಹತ್ರ ನಮ್ಮ ಸರ್ಕಾರಿ ನೌಕರರಿಗೆ ನೀಡ್ತಾ ಬಂದಿದ್ದೀವಿ. ಎಂಟು ಬಡಾವಣೆಗಳನ್ನು ಮಾಡಿ ನಮ್ಮ ಸರ್ಕಾರಿ ನೌಕರರಿಗೆ ಕಡಿಮೆ ದರದಲ್ಲಿ ನಿವೇಶನಗಳನ್ನು ನೀಡ್ತಾ ಬಂದಿದ್ದೀವಿ. ಜೊತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದ ಮಹಿಳಾ ದಿನಾಚರಣೆ, ಪ್ರತಿಭಾ ಪುರಸ್ಕಾರ ಹಾಗೂ ಎಲ್ಲಿ ನಮ್ಮ ಸರ್ಕಾರಿ ನೌಕರರಿಗೆ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸುವಂಥ ಕ್ರೀಡಾಪಟುಗಳಿಗೆ ನಾವು ಪ್ರೋತ್ಸಾಹಿಸ್ತಿದ್ದೇವೆ. ವಿಕಲಚೇತನ ಮಕ್ಕಳಿಗೆ ನಾವು ಪ್ರೋತ್ಸಾಹಿಸ್ತಾ ಬಂದಿದ್ದೀವಿ. ಹಸಿರು ಪ್ರತಿಷ್ಠಾನೆಯ ಜೊತೆ ಕೈ ಜೋಡಿಸಿ ನಾವು ಅವರಿಗೂ ಸಹ ನಮ್ಮ ಕೈಲಾದ ಸಹಾಯವನ್ನು ಮಾಡ್ತಾ ಹಸಿರು ನಮ್ಮ ಉಸಿರು ಎಂಬ ಭಾವನೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ನಿಮ್ಮೆಲ್ಲರ ಪ್ರೀತಿಯಿಂದ ನಿಮ್ಮೆಲ್ಲರ ಸಹಕಾರದಿಂದ ಅತ್ಯುತ್ತಮವಾದ ಸಂಘವಾಗಿ ಬೆಳೀಲಿಕ್ಕೆ ಜಿಲ್ಲೆಯಲ್ಲಿ ಪ್ರಥಮ ಪ್ರಥಮ ಒಂದು ಸಂಘ ಅಂತ ಹೇಳೋದಕ್ಕೆ ಇಷ್ಟ.
ಈ ಸಂದರ್ಭದಲ್ಲಿ ಕಾವ್ಯ ಪ್ರೀತಂ ಜೆ ಗೌಡ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಕಿರಣ್, ಚನ್ನರಾಯಪಟ್ಟಣ ಶಿಕ್ಷಣಾಧಿಕಾರಿ ಎಚ್ಎನ್ ದೀಪಾ, ಹಿಮ್ಸ್ ಆಸ್ಪತ್ರೆಯ ಡಾಕ್ಟರ್ ಸುನೀತಾ, ಹಾಸನ ಜಿಲ್ಲಾ ಸರ್ಕಾರಿ ನೌಕರರ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಎಂಎನ್ ಪರಮೇಶ್, ಉಪಾಧ್ಯಕ್ಷ ಆರ್ ಶಿವೇಗೌಡ, ಗೌರವಾಧ್ಯಕ್ಷ ಆರ್ಸಿ ಭೈರಪ್ಪ, ಬಿಎನ್ ರಾಜಶೇಖರ್, ಗೌರವ ಕಾರ್ಯದರ್ಶಿ ಸತೀಶ್, ನಿರ್ದೇಶಕರಾದ S Madhu, B R Dharma, K K Sindhu, K S Lavanya ಉಪಸ್ಥಿತರಿದ್ದರು. ಮೂರನೇ ಬಾರಿ ನರೇಂದ್ರ ಮೋದಿಜಿ ಅವರನ್ನು ದೇಶದ ಪ್ರಧಾನಿ ಮಾಡಲು ಬೆಂಬಲ ನೀಡಬೇಕೆಂದು ಪ್ರಜ್ವಲ್ ರೇವಣ್ಣ ಮನವಿ ಮಾಡಿದರು. ಶ್ರೀ ಚೆನ್ನಕೇಶವ ದೇವಸ್ಥಾನಕ್ಕೆ ಕಾರ್ಯಕರ್ತರೊಂದಿಗೆ ಭೇಟಿ ನೀಡಿ ದೇವರ ಆಶೀರ್ವಾದ ಪಡೆದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಭಿನ್ನಮತ ಇಲ್ಲ, ಸಣ್ಣಪುಟ್ಟ ಗೊಂದಲಗಳಿದೆ, ಅದನ್ನು ಸರಿಪಡಿಸುವ ಕೆಲಸವನ್ನು ಮಾಜಿ ಪ್ರಧಾನಿ ದೇವೇಗೌಡರು ಬಗೆಹರಿಸಲಿದ್ದು, ಜಿಲ್ಲೆಯಲ್ಲಿ ಮೂರು ಕಡೆ ಕೇಂದ್ರಗಳನ್ನು ತೆರೆದಿದ್ದು, ಅದರಲ್ಲಿ ಪಕ್ಷದ ವಿಚಾರವಾಗಿ ಚರ್ಚಿಸಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಡೂರು ಕ್ಷೇತ್ರಕ್ಕೆ ಭೇಟಿ ನೀಡಿದಾಗ ಬೆಳ್ಳಿ ಪ್ರಕಾಶ್ ಅಪಾರ ಬೆಂಬಲಿಗರೊಂದಿಗೆ ನಮಗೆ ಬೆಂಬಲ ನೀಡಿದ್ದಾರೆ. ಜಿಲ್ಲೆಯಲ್ಲಿ ಮೈತ್ರಿ ಪಕ್ಷಕ್ಕೆ ಶಕ್ತಿ ನೀಡಿದ್ದಾರೆ. ಬಿಜೆಪಿ ಜಿಲ್ಲಾಧ್ಯಕ್ಷರನ್ನು ಭೇಟಿ ಮಾಡಿ ಚರ್ಚಿಸಿದ್ದು, ಸ್ಥಳೀಯ ಶಾಸಕರಾದ ಸುರೇಶ್ ಅವರ ಜೊತೆ ಮಾತನಾಡಿದ್ದು, ಅವರು ಕೆಲಸದ ನಿಮಿತ್ತ ಬೆಂಗಳೂರಿನಲ್ಲಿದ್ದೇನೆ ಎಂದು ತಿಳಿಸಿದ್ದಾರೆ. ಬಿಜೆಪಿ ಬೆಂಬಲದಿಂದ ಈ ಬಾರಿ ಅತಿ ಹೆಚ್ಚು ಮತಗಳನ್ನು ಗಳಿಸುವುದರ ಮೂಲಕ ನರೇಂದ್ರ ಮೋದಿಜಿಯವರನ್ನು ಮತ್ತೊಮ್ಮೆ ದೇಶದ ಪ್ರಧಾನಿ ಮಾಡುವುದೇ ನಮ್ಮ ಗುರಿಯಾಗಿದ್ದು, ಇಲ್ಲಿ ವ್ಯಕ್ತಿ, ಪಕ್ಷ ಮುಖ್ಯ ಅಲ್ಲ, ಮೋದಿಜಿ ಅವರ ಗುರಿ ಸಾಧಿಸಲು ದೇಶವನ್ನು ಸುಭದ್ರ ಮಾಡಲು ಅವರಿಗೆ ಗೆಲುವಿನ ಕಾಣಿಕೆಯಾಗಿ ನೀಡಬೇಕೆಂದರು. ಜಿಲ್ಲೆಯಲ್ಲಿ ಬಿಜೆಪಿ ಪಕ್ಷದ ಮುಖಂಡರೊಂದಿಗೆ ಚರ್ಚಿಸಿ ಒಗ್ಗಟ್ಟಿನಿಂದ ಗೆಲುವಿಗೆ ಶ್ರಮಿಸುವಂತೆ ಮನವಿ ಮಾಡುತ್ತೇವೆ. ಯಾವುದೇ ತಪ್ಪು ಮಾಡಿದ್ದರೂ ಕ್ಷಮಿಸಿ ಜಿಲ್ಲೆಯ ಅಭಿವೃದ್ಧಿಗಾಗಿ ಕೈಜೋಡಿಸಬೇಕೆಂದರು.
ಇವತ್ತು ಬೇಲೂರಲ್ಲಿ ಪ್ರತಿ ಸಂದರ್ಭದಲ್ಲಿ ಯಾವ ರೀತಿ ನಾವು ಚೆನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿ ನಾವು ಏನು ಚುನಾವಣೆನ ಪ್ರಾರಂಭ ಮಾಡ್ತೀವಿ, ಅದೇ ರೀತಿ ಇವತ್ತು ಚುನಾವಣೆ ಪ್ರಾರಂಭ ಮಾಡೋದಕ್ಕೋಸ್ಕರ ಚೆನ್ನಕೇಶವ ಸ್ವಾಮಿ ದೇವಸ್ಥಾನಕ್ಕೆ ಬಂದು ದೇವರನ್ನ ಆಶೀರ್ವಾದ ಪಡೆಯುವಂಥ ಕೆಲಸನ ಮಾಡಿ ಇವತ್ತು ನಮ್ಮೆಲ್ಲರ ಕಾರ್ಯಕರ್ತರು, ಮುಖ್ಯಸ್ಥರು, ಮುಖಂಡರುಗಳೆಲ್ಲ ಹಲವಾರು ಜಾಗ ಪಾಯಿಂಟ್ಗಳಿಗೆ ಭೇಟಿ ನೀಡೋಂಥ ಕೆಲಸನ ಮಾಡಿ ಇವತ್ತೊಂದು ಐದು ಸುಮಾರು ಒಂದು ಮೂವತ್ತೈದು ಪಾಯಿಂಟ್ಗಳಿಗೆ ಭೇಟಿ ನೀಡೋಂಥ ಕೆಲಸನ ಮಾಡಿ ಎಲ್ಲ ಕಡೆನೂ ವಿಶ್ವಾಸ ಪಡೆಯುವಂಥ ಕೆಲಸನ ಮಾಡಿ ಇವತ್ತೆಲ್ಲ ಒಂದು ದಿನ ಪೂರ್ತಿ ಬೇಲೂರು ಭಾಗದಲ್ಲೇ ನಮ್ಮ ಪ್ರಚಾರನ ಇಟ್ಕೊಳ್ಬೇಕು ಅಂತೇಳಿ ಇವತ್ತು ಇಲ್ಲಿ ಬಂದಿದ್ದೀವಿ. ಈಗಾಗಲೇ ಬಹುತೇಕ ನಮ್ಮ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲರೂ ಕೂಡ ಭಾಳಷ್ಟು ವಿಶ್ವಾಸದಿಂದ ಕರೆ ಮಾಡಿ ಅವರು ಕೂಡ ನಮಗೆ ಸಹಕಾರ ತುಂಬ ಅಂತ ಕೆಲಸನ ಮಾಡ್ತಿದ್ದಾರೆ. ನಮ್ಮ ಗುರಿ ಇರೋದು ಮುಖ್ಯವಾಗಿ ಇವತ್ತು ದೇವೇಗೌಡರು ಸಾಹೇಬ್ರ ಒಂದು ಕೈನ ಬಲಪಡಿಸೋವಂಥದ್ದು ಹಾಗೂ ನಮ್ಮ ಮೋದಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ಮಾಡೋದನ್ನ ನಮ್ಮ ಗುರಿ. ಹಾಗಾಗಿ ನಾನ್ನೂರು ಸೀಟ್ ಏನವರು ಮಾಡ್ತೀವಿ ಅಂತ ಇದ್ದಾರೆ ಮೋದಿ ಸಾಹೇಬ್ರವರು, ಆ ನಾನ್ನೂರು ಸೀಟಲ್ಲಿ ನಾನು ಒಬ್ಬನಾಗಿ ಅವರ ಸೇವೆ ಸಲ್ಲಿಸೋಂಥ ಕೆಲಸ ಮಾಡಬೇಕು, ದೇಶ ಸೇವೆ ಸಲ್ಲಿಸೋಂಥ ಕೆಲಸ ಮಾಡಬೇಕು ಅಂತೇಳಿ ಇವತ್ತೆಲ್ಲರೂ ಕೂಡ ಒಂದು ಪಣ ತಟ್ಟಿ ಇವತ್ತು ಕೆಲಸ ಮಾಡೋಂಥ ನಿಟ್ಟಲ್ಲಿ ಇವತ್ತೆಲ್ಲ ನಮ್ಮ ನಮ್ಮ ಮತ್ತು ಹಾಗೂ ಬಿ ಜೆ ಪಿಯ ಕಾರ್ಯಕರ್ತರು ಎಲ್ಲರೂ ವಿಶ್ವಾಸದಲ್ಲಿ ಹೋಗ್ತಾ ಇದ್ದೀವಿ. ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ನಮ್ಮ ಪಾರ್ಟಿಗೆ ಹಾಗೂ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ ನನಗಿಂತ ಹೆಚ್ಚಾಗಿ ಅವ್ರಿಗೆ ಜಯ ಆಗುತ್ತೆ ಅನ್ನೋದನ್ನ ನಾನು ಹೇಳಿ. ಕಡೂರಲ್ಲಿ ಬೆಳ್ಳಿ ಪ್ರಕಾಶ್ ಅವ್ರ ಮನೆಯಲ್ಲಿ ಪ ಮೀಟಿಂಗ್ ಮಾಡಿದ್ದೀವಿ.
ಸಾವಿರಾರು ಜನ ಕಾರ್ಯಕರ್ತರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇಲ್ಲೂ ಕೂಡ ಎಚ್ ಕೆ ಸುರೇಶ್ ಅಣ್ಣನೂ ಮಾತಾಡಿದ್ದೀವಿ. ಇವತ್ತು ಅವರು ಬೆಂಗಳೂರಿಗೆ ಹೋಗಿರೋದ್ರಿಂದ ಅವ್ರ ತಂದೆಗೇನೋ ಹುಷಾರಿಲ್ಲ ಅಂತ ನನ್ನ ಹತ್ರ ಚರ್ಚೆ ಮಾಡಿದ್ರು, ಮಾತಾಡಿದ್ರು ಹುಷಾರಿರ್ಲಿಲ್ಲ ಅಂತ. ಹಾಗಾಗಿ ಅವ್ರು ಬಂದ ನಂತರ ನಾವೆಲ್ಲ ಒಟ್ಟಿಗೆ ಹೋಗುವಂಥ ಕೆಲಸನ ಮಾಡ್ತಾ ಇದ್ದೀವಿ. ನಾಳಿದ್ದು ಇನ್ನೂ ಒಂದು ರೌಂಡ್ ಬಂದು ಎಲ್ಲ ಬಿ ಜೆ ಪಿ ಮುಖಂಡರುಗಳ ಮನೆಗಳಿಗೆ ಮತ್ತು ಎಲ್ಲೆಲ್ಲಿ ಮುಖ್ಯಸ್ಥರಿದ್ದಾರೆ, ಅಲ್ಲೆಲ್ಲೆಲ್ಲಿ ಪಾಯಿಂಟ್ಸ್ಗಳು ಮಾಡಿದ್ದಾರೆ, ಅವನು ಕರ್ಕೊಂಡು ಹೋಗ್ತೀನಿ ಅಂತ ಅವರೇ ಸ್ವತಃ ವ್ಯಕ್ತಪಡಿಸೋಂಥ ಕೆಲಸನ ಮಾಡಿದ್ದಾರೆ. ಅವೆಲ್ಲ ತಪ್ಪು ಸಂದೇಶ ಕಳ್ಸೋಕೆ ಹೋಗಬೇಡಿ. ಏನು ಬಿ ಜೆ ಪಿ ಅವ್ರು ಒಟ್ಟಿಗಿದ್ದೀವಿ, ನೂರಕ್ಕೆ ನೂರು ಭಾಗ ಮೋದಿ ಅವ್ರನ್ನ ಮತ್ತೊಮ್ಮೆ ಪ್ರಧಾನ ಅವರ ಪಕ್ಷ.
ಈ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ತೋಚ ಅನಂತ ಸುಬ್ಬರಾವ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚಂದ್ರೇಗೌಡ, ಜಿಲ್ಲಾ ಸಹಕಾರ ಬ್ಯಾಂಕ್ ಮಾಜಿ ಅಧ್ಯಕ್ಷ ನಾಗರಾಜ್, ತಾಲೂಕು ಒಕ್ಕಲಿಗ ಯೂತ್ ಅಧ್ಯಕ್ಷ ಪೃಥ್ವಿ, ಪುರಸಭೆ ಸದಸ್ಯ ಶ್ರೀನಿವಾಸ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಮಹೇಶ್, ಅಬ್ದುಲ್ ಖಾದರ್, ಸತೀಶ್ ಹಾಜರಿದ್ದರು. ಬೇಲೂರು ಶ್ರೀ ಚನ್ನಕೇಶವ ಸ್ವಾಮಿಗೆ ತಾಲೂಕು ಬ್ರಾಹ್ಮಣ ಮಹಾಸಭಾ ಹಾಗೂ ವಿಪ್ರ ಮಹಿಳಾ ಒಕ್ಕೂಟದ ಸಹಯೋಗದೊಂದಿಗೆ ಪಂಚಾಮೃತ ಮಹಾಭಿಷೇಕವನ್ನು ಏರ್ಪಡಿಸಲಾಯಿತು. ಬ್ರಾಹ್ಮಣ ಮಹಾಸಭಾ ಮತ್ತು ಮಹಿಳಾ ಒಕ್ಕೂಟದ ಸಹಯೋಗದೊಂದಿಗೆ ಚೆನ್ನಕೇಶವ ಮಹಾಮೂರ್ತಿಗೆ ಪಂಚಾಮೃತ ಅಭಿಷೇಕವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಅವರ ಗರ್ಭಗುಡಿಯಲ್ಲಿ ಮಹಾಸಂಕಲ್ಪ, ಮಹಿಳಾ ಒಕ್ಕೂಟದಿಂದ ವಿಷ್ಣು ಸಹಸ್ರನಾಮ ಪಾರಾಯಣ ಹಾಗೂ ವೇದ ಪಾರಾಯಣ ಸಹಿತ ಅಭಿಷೇಕವನ್ನು ನೆರವೇರಿಸಲಾಯಿತು. ಶ್ರೀ ಚೆನ್ನಕೇಶವ ಸ್ವಾಮಿ ಮಹಾಮೂರ್ತಿಗೆ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆಯಿಂದ ಅಭಿಷೇಕವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಸಿಆರ್ ವಿಜಯಕೇಶವ, ಮಾಜಿ ಅಧ್ಯಕ್ಷ ತೋಚ ಅನಂತ ಸುಬ್ಬರಾಯ, ವೇದಬ್ರಹ್ಮ ಮಂಜುನಾಥ್, ದೇಗುಲ ಆಗಮಿಕ ಬಿಎಸ್ ಶ್ರೀನಿವಾಸ್, ಶೃಂಗೇರಿ ಪೀಠದ ಕಾರ್ಯದರ್ಶಿ ಸುಬ್ರಹ್ಮಣ್ಯ, ರವೀಂದ್ರ, ತೋಚ ನರಸಿಂಹಮೂರ್ತಿ, ತಾಲೂಕು ಛಾಯಾಗ್ರಾಹಕ ಸಂಘದ ಅಧ್ಯಕ್ಷ ಎ ರಾಘವೇಂದ್ರ ಹೊಳ್ಳ, ವಿಪ್ರ ಬಾಂಧವರು ಪಾಲ್ಗೊಂಡಿದ್ದರು. ಮಾನವೀಯತೆ ಮೆರೆದ ಅರಕಲಗೂಡು ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಪ್ರಕಾಶ್ ನಿಜಗುಣ ಮತ್ತು ತಂಡ. ಕೊಳ್ಳೇಗಾಲದಿಂದ ಕೆಲಸ ಅರಸಿ ಬಂದು ಸುಮಾರು ಎರಡು ಮೂರು ದಿನಗಳಿಂದ ಆಹಾರ ಇಲ್ಲದೆ ನಿತ್ರಾಣಗೊಂಡು ರಸ್ತೆ ಪಕ್ಕದಲ್ಲಿ ಬಿದ್ದಿದ್ದ ಯುವಕನನ್ನು ಗಮನಿಸಿ ಪೊಲೀಸ್ ಠಾಣೆಯ ಹತ್ತಿರ ಕರೆದುಕೊಂಡು ಬಂದು ಸ್ನಾನ ಮಾಡಿಸಿ ಅವನಿಗೆ ಹೊಸ ಬಟ್ಟೆಯನ್ನು ಕೊಡಿಸಿ ಹೋಟೆಲ್ನಿಂದ ಊಟವನ್ನು ತಂದು ಸ್ವತಃ ಪೊಲೀಸರೇ ಕೈಯಿಂದ ಅವನಿಗೆ ಊಟವನ್ನು ತಿನ್ನಿಸಿ ನಂತರ ಅವನನ್ನು ಸರ್ಕಾರಿ ಆಸ್ಪತ್ರೆಗೆ ಪೊಲೀಸ್ ಜೀಪಿನಲ್ಲೇ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿ ಮಾನವೀಯತೆ ಮೆರೆದರು. ಈಗ ಪುಟ್ಟದೊಂದು ಬ್ರೇಕ್. ಬ್ರೇಕ್ ನಂತರ ಅಮೋಘ ವಾರ್ತೆಗಳು ಮುಂದುವರಿಯುವುದು.
ಮನೆ ಅಥವಾ ಆಫೀಸ್ಗೆ ಫರ್ನಿಚರ್ ಮತ್ತೆ ಇಂಟೀರಿಯರ್ ಮಾಡಿಸೋಕೆ ಒಳ್ಳೆ ಮೆಟೀರಿಯಲ್ಸ್ ಹುಡುಕ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ಒಂದೊಳ್ಳೆ ಜಾಗ, ಶ್ರೀ ಶ್ಯಾಮ್ ಪ್ಲೈವುಡ್ಸ್. ಹಾಸನದ ನೆಹರು ರಸ್ತೆಯಲ್ಲಿ ಶ್ರೀ ರಂಗನಾಥ ಹಾಲ್ನ ಎದುರು ಇರುವ ಶ್ರೀ ಶ್ಯಾಮ್ ಪ್ಲೈವುಡ್ಸ್ ನಲ್ಲಿ ಎಲ್ಲ ಬಗೆಯ door fittings, plywood, vinyl wood fittings, fibre ಡೋರ್ಗಳು, ವಿವಿಧ ಬಗೆಯ ಮೌಲ್ಡಿಂಗ್ ವುಡನ್ ಡೋರ್ಗಳು ಮತ್ತು ಲ್ಯಾಮಿನೇಟ್ಸ್ ಹಾಗೂ ಇಟಾಲಿಯನ್ ಕಿಚನ್ ಬಾಸ್ಕೆಟ್ ಸಹ ದೊರೆಯುತ್ತದೆ. ನಮ್ಮಲ್ಲಿ ಬ್ರಾಂಡೆಡ್ ಕಂಪನಿಗಳಾದ ಗೋದ್ರೇಜ್, ಯುನಿಫಾ, ಗ್ರೀನ್ ಪ್ಲೈ, ಆರ್ಟೆಡ್ ಲ್ಯಾಬ್, ಕಿಟ್ ಪ್ಲೇ, ಸೆಂಚುರಿ ಪ್ಲೇ ವಸ್ತುಗಳು ಸಹ ಲಭ್ಯವಿದ್ದು, ನಮ್ಮ ಎಲ್ಲ ಅಗತ್ಯತೆಗಳು ಒಂದೇ ಸೂರಿನಡಿನಲ್ಲಿ ಲಭ್ಯವಿದೆ. ಪ್ಲೈವುಡ್ ಸಂಬಂಧಿತ ಯಾವುದೇ ವಸ್ತುಗಳಿಗೆ ಇಂದೇ ಭೇಟಿ ನೀಡಿ. ಶ್ರೀ ಶ್ಯಾಮ್ ಪ್ಲೈವುಡ್, ನೆಹರು ರಸ್ತೆ, ಶ್ರೀ ರಂಗನಾಥ ಹಾಲ್ ಎದುರು, ಹಾಸನ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine zero three five eight three double two five eight.
ಹಾಸನಾಂಬ ಕಾರ್ ಡೆಕೋರ್ ಇದೀಗ ನಮ್ಮ ಹಾಸನದಲ್ಲಿ ಬಹುದೊಡ್ಡ ಕಾರ್ ಡೆಕೋರ್ ಶೋರೂಮ್ ತೆರೆಯಲಾಗಿದೆ. ಇಲ್ಲಿ ನಿಮಗೆ ಬೇಕಾಗುವ ಎಲ್ಲ ರೀತಿಯ ವೆಹಿಕಲ್ಗಳ seat covers, Android system, reverse camera, L E D bulb, cooling paper, Android frame, mag wheel ಹಾಗೂ ಇನ್ನೂ ಮುಂತಾದ ಕಾರಿಗೆ ಬೇಕಾಗುವ ಕಂಪ್ಲೀಟ್ ಮಲ್ಟಿ ಬ್ರ್ಯಾಂಡ್ ಕಾರ್ ಆಕ್ಸೆಸರಿಗಳು ಮತ್ತು ಫೋರ್ ಇಂಟು ಫೋರ್ ಕಾರ್ ಆಕ್ಸೆಸರಿಗಳು ಭಾರಿ ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಸ್ಥಳ ತಣ್ಣೀರುಹಳ್ಳ ಸರ್ಕಲ್, ಸಕಲೇಶ್ಪುರ ರೋಡ್, hassan. ಹಾಗೂ ಹಾಸನಾಂಬ ಕಾರ್ ಡೆಕೋರ್ ಅವರದ್ದೇ ಆದ ಹಾನರ್ ಸ್ಪೋರ್ಟ್ಸ್ ಅಲ್ಲಿ ಎಲ್ಲ ರೀತಿಯ ಕಾರ್ಗಳಿಗೆ car detailing, paint protection film, ceramic coating, rubbing polish, interior cleaning ಮತ್ತು ಟೆಫ್ಲಾನ್ ಕೋಟಿಂಗ್ ಅನ್ನ ಭಾರಿ ರಿಯಾಯಿತಿ ದರದಲ್ಲಿ ಮಾಡಿಕೊಡಲಾಗುತ್ತದೆ. ಸ್ಥಳ ವಿದ್ಯಾನಗರ ರಿಂಗ್ ರಸ್ತೆ, hassan.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
ಭೀಮಾ ಜುವೆಲರ್ಸ್ ಮಾರ್ವಲಸ್ ಮಾರ್ಚ್ ಕೊಡುಗೆಗಳು ಮಾರ್ಚ್ ಒಂದರಿಂದ ಮೂವತ್ತೊಂದರವರೆಗೆ.
ಈಗ ಪಡೆಯಿರಿ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳ ಮೇಕಿಂಗ್ ಶುಲ್ಕದ ಮೇಲೆ ಎಪ್ಪತ್ತು ಪರ್ಸೆಂಟ್ ವರೆಗಿನ ರಿಯಾಯಿತಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಖರೀದಿಯ ಮೇಲೆ ರೂಪಾಯಿ ಏಳು ಸಾವಿರದ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಜೊತೆಗೆ ಮೂರು ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ.
ಇನ್ನೂ ಹೆಚ್ಚು, ಪ್ರತಿ ಗ್ರಾಂ ಹಳೆಯ ಚಿನ್ನದ ವಿನಿಮಯದ ಮೇಲೆ ಹೆಚ್ಚುವರಿ ನೂರು ರೂಪಾಯಿ ಪಡೆಯಿರಿ. ಭೀಮಾ ಜುವೆಲರ್ಸ್ನ ಎಲ್ಲಾ ಮಳಿಗೆಗಳಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda gold company seven double nine six zero eight double nine six zero. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ.
Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ seven double nine six zero eight double nine six zero.
ನೀವು ನಿಮ್ಮ ಹೊಸ ಮನೆ ಅಥವಾ ಕಟ್ಟಡಗಳಿಗೆ ಗ್ರಾನೈಟ್, ಸೆರಾಮಿಕ್ಸ್ ಟೈಲ್ಸ್ ಹಾಗೂ ಸ್ಯಾನಿಟರಿ ವೇರ್ಗಳನ್ನು ಖರೀದಿಸಬೇಕೇ? ಹಾಗಾದರೆ ಹಲವಾರು ವರ್ಷಗಳಿಂದ ಹಾಸನದ ನಂಬರ್ ಒನ್ ಗ್ರಾನೈಟ್ ಮಾರಾಟ ಮಾಡುತ್ತಿರುವ ಹಾಗೂ ಜನರ ಅಪಾರ ನಂಬಿಕೆ ಗಳಿಸಿರುವ ಮಿತ್ರ ಗ್ರಾನೈಟ್ಸ್ಗೆ ಬನ್ನಿ. ನಿಮಗಿಷ್ಟವಾಗುವ ನವನವೀನ ಮಾದರಿಯ ಗ್ರಾನೈಟ್, ಸೆರಾಮಿಕ್ಸ್ ಟೈಲ್ಸ್ಗಳು ಇಲ್ಲಿ ಸಾವಿರಾರು ಬಗೆಯ ಡಿಸೈನ್ನಲ್ಲಿ ಲಭ್ಯ. ಕಜಾರಿಯಾದಂತಹ ಹೆಸರಾಂತ ಕಂಪನಿಯ ಮತ್ತು ಉತ್ತಮ ಗುಣಮಟ್ಟದ ಗ್ರಾನೈಟ್, ಸೆರಾಮಿಕ್ಸ್ ಟೈಲ್ಸ್ ಮತ್ತು ಸ್ಯಾನಿಟರಿ ವೇರ್ ಐಟಮ್ಸ್ಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ನಮ್ಮ ವಿಳಾಸ ಡೈರಿ ಸರ್ಕಲ್ ಹತ್ತಿರ, industrial estate, Arsikere road, Hassan. Mobile ಸಂಖ್ಯೆ nine double four eight zero six eight one zero one ಮತ್ತು seven eight double nine eight six eight one zero one.
Hello Hassan, ಹೊಸ ಮೊಬೈಲ್ ತಗೊಳ್ಳೋ ಪ್ಲಾನ್ ಇದೆಯಾ ಅಥವಾ ಹಳೆ ಮೊಬೈಲ್ನ ಹೊಸ ಮಾಡೆಲ್ಗೆ ಅಪ್ಡೇಟ್ ಮಾಡಕ್ಕೆ ಹುಡುಕ್ತಾ ಇದ್ದೀರಾ? ಹಾಗಿದ್ರೆ ನಿಮ್ಗಿದೆ ಇಲ್ಲೊಂದು ಪರ್ಫೆಕ್ಟ್ ಪ್ಲೇಸ್. ಇದೇ ಪ್ರಪ್ರಥಮ ಬಾರಿಗೆ ವಿವೋ ಅವರ ಎಕ್ಸ್ಕ್ಲೂಸಿವ್ ಮೊಬೈಲ್ ಶೋರೂಮ್ ಇದೀಗ ನಮ್ಮ ಹಾಸನದಲ್ಲಿ. ಇಲ್ಲಿ ವಿವೋ ಬ್ರ್ಯಾಂಡ್ನ ಎಲ್ಲ ತರಹದ ಮೊಬೈಲ್ ಮಾಡೆಲ್ಗಳು ಮತ್ತು ಆಕ್ಸೆಸರೀಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಸಿಗ್ತಾ ಇದೆ. ಅದಲ್ಲದೆ ಮೊಬೈಲ್ ಖರೀದಿಗೆ Bajaj Finance, T V S Finance, H D B Finance, I D F C ಫೈನಾನ್ಸ್ನಲ್ಲಿ loan ವ್ಯವಸ್ಥೆ ಕೂಡ ಲಭ್ಯ ಇದೆ. ಕ್ರೆಡಿಟ್ ಕಾರ್ಡ್ಸ್, ಡೆಬಿಟ್ ಕಾರ್ಡ್ಸ್ ಮೇಲೆ ಇ ಎಂ I ಸೌಲಭ್ಯ ಕೂಡ ಇರುತ್ತೆ. ಸೊ ಇನ್ನು ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಇಂದೇ ಭೇಟಿ ನೀಡಿ Vivo exclusive mobile showroom, Jio showroom ಹತ್ತಿರ, Sahyadri complex, M G road, Hassan. For more information please contact nine double zero eight five seven five eight three six ಮತ್ತು double nine six four double two triple three nine.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಗರದ ಎನ್ಆರ್ ವೃತ್ತದಲ್ಲಿ ಇರುವ ಪುನೀತ್ ಪುತ್ಥಳಿ ಆವರಣದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಹಾಗೂ ಡಾಕ್ಟರ್ ಶಿವರಾಜ್ಕುಮಾರ್ ಅಭಿಮಾನಿ ಸಂಘದ ಸಂಯುಕ್ತಾಶ್ರಯದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ನಲವತ್ತೊಂಬತ್ತನೇ ವರ್ಷದ ಜನ್ಮದಿನದ ಅಂಗವಾಗಿ ಸಾರ್ವಜನಿಕರಿಗೆ ಉಚಿತ ನೇತ್ರ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಶಿವರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷ ರತೀಶ್ ಮಾಧ್ಯಮದೊಂದಿಗೆ ಮಾತನಾಡಿ, ಈ ಪ್ರತಿಮೆ ಪ್ರತಿಷ್ಠಾಪಿಸಿ ಒಂದು ವರ್ಷಗಳು ಕಳೆದಿದೆ. ಪುನೀತ್ ರಾಜ್ಕುಮಾರ್ ಅವರ ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ಅಭಿಮಾನಿಗಳು, ಹಿತೈಷಿಗಳು ಈ ಸಂಘಟನೆಗೆ ಸಹಕರಿಸಿದ್ದಾರೆ. ಈ ವೇಳೆ ಮಂಜುನಾಥ್ ಐಕೇರ್ ಇವರಿಂದ ಉಚಿತ ನೇತ್ರ ಪರೀಕ್ಷಾ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ. ಶಿವರಾಜ್ಕುಮಾರ್ ಅವರು ಹೆಚ್ಚಿನ ಸಿನಿಮಾದಲ್ಲಿ ಭಾಗವಹಿಸಿ ರಾಜ್ಕುಮಾರ್ ಮೊಮ್ಮಗನಿಗೂ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು.
ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟ ಅಖಿಲ ಕರ್ನಾಟಕ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ, ಅಖಿಲ ಕರ್ನಾಟಕ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ಈ ನಮ್ಮ ಹಾಸನದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ನಲವತ್ತೊಂಬತ್ತನೇ ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ಹಾಗೂ ಈ ಒಂದು ಪ್ರತಿಮೆಯ ಪ್ರಾರಂಭವಾಗಿ ಒಂದು ಒಂದು ವರ್ಷ ಆಯಿತು, ಪ್ರಥಮೋತ್ಸವ ಪ್ರತಿಮೆದು. ಹಾಗಾಗಿ ಆ ಆ ಒಂದು ಸಂದರ್ಭದಲ್ಲಿ ಈ ನಮ್ಮ ಪುನೀತ್ ರಾಜ್ಕುಮಾರ್ ಪ್ರತಿಮೆ ಬಳಿ ನಲವತ್ತೊಂಬತ್ತನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೇವೆ. ಎಲ್ಲ ಸಂಘಟನೆಯ ಅಭಿಮಾನಿಗಳು, ಸಂಘದ ಹಿತೈಷಿಗಳು ಎಲ್ಲರೂ ಸೇರ್ಕೊಂಡು ಈ ಸಂಘಟನೆಗೆ ಒಂದು ತುಂಬ ಸಹಾಯ ಮಾಡಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ಶ್ರೀ ಮಂಜುನಾಥ ಐಕೇರ್ ಅವರಿಂದ ಏರ್ಪಾಡು ಮಾಡಿದ್ದೇವೆ. ಈ ಒಂದು ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಅಭಿಮಾನಿಗಳು ಎಲ್ಲ ಎಲ್ಲ ನಮ್ಮ ಅಭಿಮಾನಿಗಳು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡಿದ್ದಾರೆ. ನಮ್ಮ ರಾಜ್ಕುಮಾರ್ ಅವರ ಕುಟುಂಬದ ಯುವ ರಾಜ್ಕುಮಾರ್ ಅವರಿಗೆ ಭಗವಂತ ಇನ್ನು ಮುಂದೆ ಹೆಚ್ಚಾಗಿ ಅವರು ಒಂದು ಕನ್ನಡ ಸಿನಿಮಾದಲ್ಲಿ ಭಾಗವಹಿ ಭಾಗವಹಿಸಿ ರಾಜ್ಕುಮಾರ್ ಅವರ ಮೊಮ್ಮಗನಿಗೂ ಯಶಸ್ವಿ ಆಗಲಿ ಅಂತ ಈ ಮೂಲಕ ಕೇಳಿ.
ಈ ಸಂದರ್ಭದಲ್ಲಿ ಸಂಘದ ಕುಮಾರ್ ಮಹಂತೇಶ್, ಗಂಗಾಧರ್, ವಕೀಲರಾದ ಪ್ರಸನ್ನಕುಮಾರ್, ರವಿ, ವಿವೇಕ್ ರಾಜ್, ಸಾಗರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಪ್ರೇಮಮ್ಮ ಉಪಸ್ಥಿತರಿದ್ದರು. ಟೈಮ್ಸ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಪೋಷಕರಿಗೆಂದು ಆಯೋಜಿಸಲಾಗಿದ್ದ ಟೈಮ್ಸ್ ಚಿತ್ತಾರ ಚಿತ್ರಕಲಾ ಸ್ಪರ್ಧೆಯ ನೋಡುಗರ ಮನಸೂರೆಗೊಂಡಿತು. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಕೇವಲ ವಿದ್ಯಾಭ್ಯಾಸ ಮಾತ್ರವಲ್ಲದೆ ಪಠ್ಯೇತರ ಚಟುವಟಿಕೆಗಳು ಅತಿ ಅವಶ್ಯಕವಾಗಿರುತ್ತದೆ. ಪ್ರತಿ ಶಾಲೆಯಲ್ಲಿಯೂ ಕೂಡ ಮಕ್ಕಳಿಗಾಗಿ ಸಂಗೀತ, ನೃತ್ಯ, ಚಿತ್ರಕಲೆ ಹೀಗೆ ಹಲವಾರು ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳುವುದು ಸರ್ವೇ ಸಾಮಾನ್ಯ. ಆದರೆ ಟೈಮ್ಸ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಇಂದು ಪೋಷಕರಿಗಾಗಿ ಟೈಮ್ಸ್ ಚಿತ್ತಾರ ಎಂಬ ಹೆಸರಿನಲ್ಲಿ ಚಿತ್ರಕಲಾ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಪೋಷಕರಿಗೆಂದೇ ಏರ್ಪಡಿಸಿದ್ದ ಈ ಚಿತ್ರಕಲಾ ಸ್ಪರ್ಧೆಯಲ್ಲಿ ಅನೇಕ ಪಾಲಕರು ತಮ್ಮ ದೈನಂದಿನ ಕೆಲಸಗಳಿಂದ ಸಣ್ಣದೊಂದು ವಿರಾಮ ತೆಗೆದುಕೊಂಡು ಕೆಲಕಾಲ ತಮ್ಮ ಒತ್ತಡಗಳನ್ನು ಬದಿಗಿಟ್ಟು ತಾವೂ ಸಹ ಮಕ್ಕಳಂತೆ ಬಹಳ ಹುಮ್ಮಸ್ಸಿನಿಂದ ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ತಮ್ಮೊಳಗೆ ಅಡಗಿದ್ದ ಚಿತ್ರಕಾರರನ್ನು ಹೊರತರುವಲ್ಲಿ ಯಶಸ್ವಿಯಾಗಿದ್ದರು. ಕೇವಲ ಮಕ್ಕಳಿಗಷ್ಟೇ ಅಲ್ಲದೆ ಪೋಷಕರಿಗೂ ಸಹ ಈ ರೀತಿ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸುವುದರಿಂದ ನಾವು ನಮ್ಮ ವಿದ್ಯಾರ್ಥಿ ಜೀವನಕ್ಕೆ ಒಮ್ಮೆ ಮರಳಿ ಹೋಗಿ ಬಂದ ಅನುಭವವಾಯಿತು ಎಂದು ಪೋಷಕರಾದ ವರ್ಷಿತಾ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡರು.
ಆ, ಇಂದು ಟೈಮ್ಸ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಪೇರೆಂಟ್ಸ್ಗೋಸ್ಕರ ಚಿತ್ರಕಲಾ ಸ್ಪರ್ಧೆನ ಏರ್ಪಡಿಸಿದ್ರು. ಆ, ಇದು ಒಂಥರ ನಮಗೆ ನಮ್ಮಲ್ಲಿರೋ ಮಕ್ಕಳನ್ನ ಆಚೆ ತರುವಂಥ ಆಪರ್ಚುನಿಟಿ ಅಂತ ಹೇಳ್ಬೋದು. ಆ್ಯಸ್ ಎ ಪೇರೆಂಟ್ ನಾವು ಬರೀ ಮಕ್ಕಳನ್ನ ರೆಡಿ ಮಾಡೋದು, ಅದರಲ್ಲಿ ಜಗಲ್ ಮಾಡ್ತಾ ಇರ್ತೀವಿ. ಸೊ ನಮ್ಮ ಎಲ್ಲೋ ಕಾಗ್ನೇಟಿವ್ ಮೈಂಡಿಗೆ ಅಥವಾ ನಮ್ಮ ಒಂದು ರಿಲ್ಯಾಕ್ಸೇಷನ್ ಕೂಡ ಪಿಕ್ಚರ್ ಡ್ರಾ ಮಾಡೋ ಅಂಥದ್ದು ಇರ್ಬೋದು, ಅಥವಾ ಚಿತ್ರಕಲೆ ಬಗ್ಗೆ ಹೆಚ್ಚಿನ ಆಸಕ್ತಿ ಇರೋವಂಥವ್ರಿಗೆ ತುಂಬ ಅನುಕೂಲ ಆಗಿರೋ ಅಂಥದ್ದು. ಇದು ಒಂದು ಗುಡ್ ಆಪರ್ಚುನಿಟಿ ನಮಗೆ. ಎಲ್ಲ ಬೇರೆ ಥರದ್ದು ಕೆಲಸಗಳನ್ನ ಬಿಟ್ಟು, ಬೇರೆ ವ್ಯಸ್ ನಾವೇನು ವ್ಯಸ್ತರಾಗಿರ್ತೀವಿ ಅದನ್ನೆಲ್ಲ ಬಿಟ್ಟು ನಾವೊಂದಷ್ಟು ಟೈಮು ನಮಗೋಸ್ಕರ ಅಂತ ಕೊಟ್ಟು ಅದನ್ನು ಚಿತ್ರಕಲೆ ಮೂಲಕ ತೋರ್ಪಡಿಸುವಂಥದ್ದು ತುಂಬ ಒಳ್ಳೆಯ ಅವಕಾಶ. ಇದನ್ನು ನಮಗಾಗಿ ಒದಗಿಸ್ಕೊಟ್ಟಂಥ ಮ್ಯಾನೇಜ್ಮೆಂಟ್ನವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು.
ತುಂಬ ಖುಷಿ ಆಯಿತು.
ಈ ಸಂದರ್ಭದಲ್ಲಿ ಟೈಮ್ಸ್ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಸುರೇಂದ್ರ ಕುಮಾರ್, ಕಾರ್ಯದರ್ಶಿ ಬಿಕೆ ಗಂಗಾಧರ್, ಪ್ರಾಂಶುಪಾಲರಾದ ಬ್ಲೆಸ್ಸಿ ಶ್ಯಾಮ್ ಮತ್ತು ಎಲ್ಲ ಶಿಕ್ಷಕರು, ಸಿಬ್ಬಂದಿಗಳು ಹಾಜರಿದ್ದರು. ಕೊನೆಯದಾಗಿ ಹೆಡ್ಲೈನ್ಸ್. ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಎರಡು ಹಂತದಲ್ಲಿ ನಡೆಯಲಿದ್ದು, ಏಪ್ರಿಲ್ ಇಪ್ಪತ್ತಾರರಂದು ಮೊದಲನೇ ಹಂತದಲ್ಲಿ ಜಿಲ್ಲೆಯ ಚುನಾವಣೆ ನಡೆಯಲಿದೆ. ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಹೇಳಿಕೆ. ಸಮಾಜದಲ್ಲಿ ಮಹಿಳೆ ಇರುವುದರಿಂದ ಪುರುಷನು ಯಶಸ್ವಿಯಾಗಿ ಗುರಿ ಸಾಧಿಸಲು ಸಾಧ್ಯ, ನಾಯಕ ನಟಿ ಶ್ರುತಿ ಹೇಳಿಕೆ. ಮತ್ತು ಮೂರನೇ ಬಾರಿ ನರೇಂದ್ರ ಮೋದಿಜಿ ಅವರನ್ನು ದೇಶದ ಪ್ರಧಾನಿ ಮಾಡಲು ಹಾಸನ ಜಿಲ್ಲೆಯ ಜನರು ಬೆಂಬಲ ನೀಡಬೇಕೆಂದು ಪ್ರಜ್ವಲ್ ರೇವಣ್ಣ ಮನವಿ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.